ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಿ ಅಂದ್ಕೊಳ್ತೇನೆ. ಇವತ್ತು ನಾನು ನಿಮಗೆ ನೋಡಿ ನಮ್ಮನೆ ಪ್ರಧಾನ ಬಾಗಿಲ ಮೇಲ್ಗಡೆ ಏನನ್ನು ಇಟ್ಟಿದ್ದೇನೆ, ನೋಡಲಿಕ್ಕೆ ನಿಮಗೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂಥೇಳಿ ನೀವೀಗ ನೋಡ್ತಾ ಇದ್ದೀರಾ. ನೋಡಿ ವೀಕ್ಷಕರೇ, ಇದು ನಮ್ಮ ಮನೆಯ ಮುಂದುಗಡೆ ಇರುವಂತಹ ಪ್ರಧಾನ ಬಾಗಿಲು. ಕೆಲವರಿಗೆ ಅನಿಸಬಹುದು, ಏನು ಪೇಂಟಿಂಗಿಂದ ಕಲರ್ ಕಲರು ಹೂಗಳನ್ನು ಮಾಡಿ ಪೇಂಟ್ ಮಾಡಿರ್ಬೋದಾ ಅಂಥೇಳಿ ಕೆಲವರು ಅಂದ್ಕೊಂಡಿದ್ದಾರೆ. ನೋಡಿ, ಇದು ಈ ಥರ ಚಂದ ಕಟ್ ಮಾಡಿದ ಥರ ಈ ಒಂದು ಬಾಗಿಲು ಚೌಕಟ್ಟು. ಇದು ಯಾವುದರಿಂದ ಮಾಡಿದ್ದು ಅಂತ ಹೇಳಿದರೆ, ಸಿಮೆಂಟಿನಿಂದ ಫಸ್ಟ್ ಈ ಥರ ಮಾಡಿಕೊಂಡು ನಂತರ ಅದಕ್ಕೆ ಅವರು ಅರ್ಚನ್ನು ಮಾಡಿದ್ದಾರೆ. ಈ ಬಾಗಿಲಿಗೆ ಅರ್ಚ್ ಅಂತೇಳಿ ತೆಗೆದಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತದೆ ಅಂತೇಳಿ. ಇಂಥ ಒಂದು ಚೌಕಟ್ಟಿನ ಮೇಲೆ ಈ ಥರ ಹೂಗಳನ್ನು ಇಟ್ಟರೆ ಎಷ್ಟು ಸೂಪರಾಗಿ ಕಾಣ್ತದೆ ನೋಡಿ. ನೀವೇ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆಂದ ಕಾಣ್ತಿದೆ ಅಂಥೇಳಿ. ಇದು ಕಲರ್ ಕಲರ್ ಹೂಗಳು. ಕೆಲವರಿಗೆ ಇದು ಏನಾಗಿರ್ಬೋದಪ್ಪ ಅಂಥೇಳಿ ಕುತೂಹಲ. ನೋಡಿ, ಗಡಿಯಾರದ ಕೆಳಗಡೆ ಚೌಕಟ್ಟಿನ ಮಧ್ಯದಲ್ಲಿ, ಬಾಗಿಲ ಚೌಕಟ್ಟಿದು ಅದರ ಮಧ್ಯದಲ್ಲಿ ಆ ಹೂವನ್ನು ನಾನು ಇಟ್ಟಿದ್ದೇನೆ. ಎಷ್ಟು ಚೆನ್ನಾಗಿ ಕಾಣ್ತದೆ ಅಂತೇಳಿದರೆ, ಮನೆಯಲ್ಲಿ ಯಾವುದೇ ಒಂದು ಜಾಗದಲ್ಲಿ ಈ ಥರ ನಿಮ್ಮದೊಂದು ಕಪಾಟ್ ಇರ್ಬೋದು, ಅಥವಾ ಫ್ರೇಮ್ ಹಾಕಿರುವಂಥ ಫೋಟೋಗಳಿರ್ಬೋದು, ಅಥವಾ ದೇವರ ಫೋಟೋಗಳಿರ್ಬೋದು, ಇದೆಲ್ಲ ಇದ್ದ ಜಾಗದಲ್ಲಿ ಸಣ್ಣ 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 ಹೂಗಳನ್ನು ಅಲ್ಲಿ ಇಟ್ಟರೆ ಎಷ್ಟು ಚೆಂದ ಕಾಣ್ತದೆ ಅಂತ ಹೇಳಿದರೆ, ಇಡೀ ಮನೆಗೆ ಒಂಥರ ಕಳೆ ಬಂದುಬಿಡ್ತದೆ. ನೋಡಿ ಎಷ್ಟು ಚೆನ್ನಾಗಿರುವಂಥ ಹೂಗಳು. ಕೆಲವರಿಗೆ ಇದು ಸ್ವಲ್ಪ ಗೊತ್ತಾಗಿರಬೇಕೀಗ, ಇದು ಯಾವ ಹೂವು ಆಗಿರ್ಬೋದು, ಎದರಿಂದ ಮಾಡಿರ್ಬೋದು ಅನ್ನೋದ್ರ ಬಗ್ಗೆ ಕುತೂಹಲ ಆಗಿದೆ. ಈಗ ನಾವು ಮನೇಲಿದ್ದವಾಗ ಬರೀ ಅಡುಗೆ, ಪಾತ್ರೆ ತೊಳೆಯೋದು, ಈ ಥರದ ಕೆಲಸಗಳಲ್ಲೇ ನಾವು ಇರ್ತೇವೆ. ಆದರೆ ನಮ್ಮಲ್ಲಿ ಇರುವಂತಹ ಬೇರೆ ಬೇರೆ ಕೆಲಸಗಳನ್ನು ಸಹ ನಾವು ಏನು ಅನ್ನೋದನ್ನು ಮಾಡಬೇಕು. ನೋಡಿ, ಇದು ಒಂದು ಅರ್ಧ ಗಂಟೆಯಲ್ಲಿ ಮಾಡಿರುವಂತಹ ಈ ಒಂದು ಹೂವುಗಳು. ಈ ಹೂವನ್ನು ಎಲ್ಲೆಲ್ಲಿ ಇಡಬೇಕು, ಹೇಗೆ ಹಚ್ಚಬೇಕು ಅನ್ನೋದ್ರ ಬಗ್ಗೆ ನಾನು ಇನ್ನೊಂದು ದಿನ ಹೇಳ್ತೇನೆ. ಮತ್ತೇನಂತ ಹೇಳಿದರೆ, ಈ ಹೂವನ್ನು ಮಾಡಬೇಕಾದ್ರೆ ಎದರಿಂದ ಮಾಡಬಹುದು ಅನ್ನೋದನ್ನು ಸಹ ನಾನು ತೋರಿಸ್ಕೊಡ್ತೇನೆ. ಇವಾಗ ಕೆಲವರಿಗೆ ಗೊತ್ತಾಗಿದೆ, ಸ್ವಲ್ಪ ಅರ್ಥ ಆಗ್ತಾ ಇದೆ ಇದು ಯಾವ ಒಂದು ಪೇಂಟಿಂದ ಮಾಡಿರ್ಬೋದಾ ಅಥವಾ ಎದರಿಂದ ಮಾಡಿರ್ಬೋದಾ ಅನ್ನೋದನ್ನು ಇದನ್ನು ಸ್ವಲ್ಪ ನೋಡಿದವರಿಗೆ ಅರ್ಥ ಆಗ್ತಾ ಇದೆ. ಇದು ವೀಕ್ಷಕರೇ, ನಿಜವಾಗಿಯೂ ಕಲರ್ಸ್ ಪೇಪರಿಂದ ಮಾಡಿರುವಂತಹ ಈ ಒಂದು ಹೂಗಳು. ಹಾಗಾಗಿ ನಾನು ಇನ್ನೊಂದು ದಿನ ಈ ದೊಡ್ಡ ದೊಡ್ಡ ಸೆಟ್ಲೆ ಹಾಗೂ ನವಿಲುಗಳು ಮಾಡೋದನ್ನು ಸಹ ನಾನು ಒಂದು ವಿಡಿಯೋ ಮಾಡಿ ಹಾಕ್ತೇನೆ. ಇದು ಜಸ್ಟ್ ನಾನು ಸ್ಟಾರ್ಟ್ ಮಾಡಿದ್ದೇನೆ, ಅದು ಒಂದು ವಿಡಿಯೋ ಉಳೀಲಿ ಅಂಥೇಳಿ ನಾನು ಇದು ವಿಡಿಯೋ ಹಾಕಿದ್ದೇನೆ. ನಾನು ಬೇರೆ ಬೇರೆ ವಿಡಿಯೋಗಳು ಹಾಕಿದ್ದೇನೆ, ಆದರೆ ಈ ಥರದ ವಿಡಿಯೋಗಳು ಇನ್ನೂ ಹಾಕಲಿಲ್ಲ. ಇದನ್ನು ಒಂದು ವಿಡಿಯೋ ಹಾಕುವ ಅಂಥೇಳಿ ನಾನು ವಿಡಿಯೋ ಹಾಕಿದ್ದೇನೆ. ಹಾಗಾಗಿ ನೋಡಲಿಕ್ಕೂ ಅಷ್ಟು ಚೆನ್ನಾಗಿ ಕಾಣ್ತದೆ. ಮನೆ ಒಳಗಡೆ ಒಂಥರ ಡೆಕೋರೇಷನ್ ಥರ ಇರ್ತದೆ. ಮೊದಲೆಲ್ಲ ಮನೆ ಒಳಗಡೆ ಸಾಮಾನ್ಯ ಒಂದು 15-20 ವರ್ಷದ ಹಿಂದೆ ಪೇಪರ್ಸ್ಗಳಿಂದ ಚೆನ್ನಾಗಿ ಡೆಕೋರೇಷನ್ ಮಾಡ್ತಿದ್ರು. ಅದೇ ಥರ ಇದು ಗೋಡೆಗಳಿಗೆ ಅಥವಾ ಕಪಾಟುಗಳಿಗೆ ಇದನ್ನು ಅಂಟಿಸಿದರೆ ಚೆನ್ನಾಗಿ ಕಾಣ್ತದೆ. ಇದು ನಾನು ಮನೆಯಲ್ಲಿ ಸ್ವಂತ ಕೂತ್ಕೊಂಡು ಮಾಡಿದ್ದು. ಇಂಥ ಹೂಗಳು ಮಾಡಬೇಕಾದ್ರೂ ಸಹ ಸ್ವಲ್ಪ ಟೈಮ್ ತಗೊಳ್ತದೆ. ಇದನ್ನು ಯಾವ ಥರ ಸೇಪ್ ಕಟ್ ಮಾಡಬೇಕು ಮತ್ತು ಅದಕ್ಕೆ ಯಾವ ಗಮ್ಮನ್ನು ಹಾಕಬೇಕು ಅನ್ನೋದನ್ನು ಇನ್ನೊಂದು ದಿನ ನಾನು ತೋರಿಸ್ಕೊಡ್ತೇನೆ. ಖಂಡಿತವಾಗಲೂ ಇಂಥ ಒಂದು ಹೂಗಳನ್ನು ಮನೆಯಲ್ಲಿ ಮಾಡಿ ಬೇರೆ ಬೇರೆ ಜಾಗದಲ್ಲಿ ಅಂಟಿಸಿದರೆ ಚೆನ್ನಾಗಿ ಕಾಣ್ತದೆ ಅಂಥೇಳಿ ನಾನು ಅಂದ್ಕೊಂಡಿದ್ದೇನೆ, ನೀವು ಅಂದ್ಕೊಂಡಿದ್ದೀರ ಅಂಥೇಳಿ ನಾನು ತಿಳ್ಕೊಳ್ತೇನೆ.